ಹಾಯ್ ಸ್ನೇಹಿತರೆ, ನಾನು ರಾಣಿ ಸುಬ್ರಹ್ಮಣ್ಯನ್, KTC ಫ್ಯಾಕ್ಟ್ರಿನಿಂದ ತಿರ್ಗಾ ನಿಮ್ಮೆಲ್ಲರಿಗೂ ಸ್ವಾಗತ ಮಾಡ್ತೀನಿ KTCಯಲ್ಲಿ. ಇವತ್ತು ನಾನು ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ ತಂದಿದ್ದೀನಿ. ಇವತ್ತು ನಾನಿರೋದು KTC wear house ಬಂದಿದ್ದೀನಿ. ಇದು ಬಂದ್ಬಿಟ್ಟು KTC wear house. ಇಲ್ಲಿ ತುಂಬಾ ಸ್ಟಾಕ್ ಇದೆ, ಬರ್ತಾ ಇರತ್ತೆ, ಹೋಗ್ತಾ ಇರತ್ತೆ, ಶಾಪ್ ಅಲ್ಲಿನೂ ಹೋಗ್ತಾ ಇರತ್ತೆ ಮಿಲೇನಿಯಂ ಟೆಕ್ಸ್ಟೈಲ್ ಅಲ್ಲಿ. ಇವತ್ತು ತೋರಿಸೋ ಕಲೆಕ್ಷನ್ಸ್ ಎಲ್ಲ ಲೇಸ್ ಬಾರ್ಡರ್ sarees. ಈ sarees ರೆಗ್ಯುಲರ್ ಆಫೀಸ್ ವೇರ್ಗೆ, ಮಾರ್ಕೆಟ್ಗೆ, ಟೆಂಪಲ್ಸ್ಗೆಲ್ಲ ತುಂಬಾ ಯೂಸ್ಫುಲ್ ಆಗಿರುತ್ತೆ. 115 ಇಂದ ಕೊಡ್ತಾ ಇದ್ದಾರೆ. ಮಾರ್ಕೆಟ್ ಅಲ್ಲಿ ಕಲೆಕ್ಷನ್ ಸಿಕ್ಕಲ್ಲ ನಿಮ್ಗೆ, ಫ್ಯಾಕ್ಟರಿ ಪ್ರೈಸ್ ಅಲ್ಲಿ KTC ಕೊಡ್ತಾರೆ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಏನೇನ್ ಕಲೆಕ್ಷನ್ಸ್ ಇದೆ ಅಂತ ನೋಡೋಣ. ಸೊ ಈ ಕಲೆಕ್ಷನ್ಸ್ ನಿಮ್ಗೆ ಆನ್ಲೈನ್ ಲೈಕ್ COD ಕೂಡ ಅವೈಲೇಬಲ್ ಇದೆ. ಸೊ ಈ ಕಲೆಕ್ಷನ್ಸ್ ಅಲ್ಲಿ ಕಲರ್ ಚಾರ್ಟು ಇದೆ. ಸೊ ನೀವು ಎಷ್ಟು ವೆರೈಟೀಸ್ ಬೇಕೋ, ಕುರ್ತಿ ಇರ್ಲಿ, ಬಾಟಮ್ ವೆರೈಟೀಸ್ ಇರ್ಲಿ, ಕಾಟನ್ ಇರ್ಲಿ, ರ್ಯಾಪಿಯರ್, ಸಿಲ್ಕ್ ತುಂಬಾ ಇದೆ. ಇದೆಲ್ಲ ಬಂದ್ಬಿಟ್ಟು ಇವಾಗ ಬಂದ್ಬಿಟ್ಟು ಪ್ಯಾಕಿಂಗ್ ಹೋಗ್ತಾ ಇದೆ. ಸೊ ಇದೆಲ್ಲ ಮದುವೆಗೆ ಪರ್ಚೇಸ್ ಮಾಡಿದ್ದಾರೆ. ಮದುವೆ ಬಾಕ್ಸಸ್ ಎಲ್ಲ ಈ ತರ ನಿಮ್ಗೆ ಡಿಸೈನರ್ ಬಾಕ್ಸಸ್ ಅಲ್ಲಿ ವೆಡ್ಡಿಂಗ್ ಪರ್ಚೇಸು ನೀವು ಮಾಡ್ಕೋಬಹುದು. ಇಷ್ಟು ವೆರೈಟೀಸ್. ಅಂಡ್ ಇಲ್ಲಿ ನೋಡಿದ್ರೆ ಮಿನಿ ಟ್ರಾಲಿಯಲ್ಲಿ bunches of collection like kurtis ಇದೆ, ಡ್ರೆಸ್ ಮೆಟೀರಿಯಲ್ ಇದೆ, 2 piece 1 piece concept. So ನಿಮ್ಗೂ ಈ ತರ ಬೇಕು ಅನ್ನೋರು ಡೈರೆಕ್ಟ್ ಆಗಿ ಬನ್ನಿ. ಈ ಬಾಕ್ಸಸ್ ಎಲ್ಲ ಇವಾಗ ಪ್ಯಾಕ್ ಮಾಡ್ತಾ ಇದ್ದಾರೆ. ಪ್ಯಾಕಿಂಗು ಸೇಫ್ ಆಗಿ KTC ಲೋಗೋನು ಬಂದ್ಬಿಡುತ್ತೆ. ಅಂಡ್ ಇದರಲ್ಲಿನೂ ಒಳ್ಳೆ ಒಳ್ಳೆ ರೀತಿಯಲ್ಲಿ ಬಾಕ್ಸಸ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ. ಸಿ ಸರ್ವಿಸಸ್ ಕಾರ್ಗೋ ಸರ್ವಿಸ್ಗೆ ಬರ್ತಾ ಇದೆ. So C services cargo service ಮಾಡ್ತಾರೆ. All countries plus pan India ನಾವು ಸರ್ವಿಸಸ್ ಕೊಡ್ತಾ ಇದೀವಿ. COD ಅಂದ್ರೆ 7 to 10 days ಅಲ್ಲಿ ನೀವು ಆರ್ಡರ್ ಪ್ಲೇಸ್ ಮಾಡಿದ್ರೆ ನೀವು ರೀಚ್ ಮಾಡಿಸ್ಕೋಬಹುದು. ಸೊ ನಾನು ಹೇಳಿರೋ ತರ ನಿಮ್ಗೆ ಪ್ರಿಂಟೆಡ್ ಲೇಸ್ ಬಾರ್ಡರ್ sarees, ಇದೆಲ್ಲ printed sarees ರೀ. ಇವಾಗೆಲ್ಲ ಕಸ್ಟಮರ್ ಬಂದ್ಬಿಟ್ಟು ಡೈರೆಕ್ಟ್ ಆಗಿ ವೇರ್ ಹೌಸ್ಗೆ ಬಂದ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅಷ್ಟು ಸ್ಟಾಕ್ ನೀವು ನೋಡ್ಬೋದು. ಸೊ ಈ ಲೇಸ್ ಬಾರ್ಡರ್ ಸ್ಯಾರೀಸ್ಗೆ ಅಷ್ಟು ಡಿಮ್ಯಾಂಡ್ ಇದೆ. ಇಲ್ಲಿ ನೋಡಿ, ಸೊ ಕಲರ್ ಚಾರ್ಟ್ ಇದೆ, ವೈಟ್ ಹೌಸ್ ಅಂತ ಕಲರ್ ಕೋಡ್ ನಿಮ್ಗೆ ಈ ಚಾರ್ಟ್ ಕೋಡು. ಸೊ ನೀವು ವೈಟ್ ಹೌಸ್ ಅಂದ್ರೆ ಹೇಳಿದ್ರೆ ಸಾಕು, ಈ ತರ ನೀವು ಆನ್ಲೈನ್ ಅಲ್ಲೇ ಪರ್ಚೇಸ್ ಮಾಡ್ಕೋಬಹುದು. ಸಿ ಎಷ್ಟು ಬ್ಯೂಟಿಫುಲ್ ಕ್ಯಾಟ್ಲಾಗ್. ಸೇಮ್ saree ಇವಾಗ ತೋರಿಸ್ತೀನಿ. ಸೊ ಸೇಮ್ saree ಈ ತರ ನಿಮ್ಗೆ ಕೋಡ್ ಬಂದ್ಬಿಡುತ್ತೆ. saree ವಿತ್ ಬ್ಲೌಸ್ ಇರುತ್ತೆ. ಸೊ ಪ್ರತಿಯೊಂದು saree ನೀವು ತಗೋಬಹುದು. Floral, digital, geometrical, printed, mini, digital printed, floral, Kalamkari, bandhani, batik, ಈ ತರ ತುಂಬಾ ವೆರೈಟೀಸ್ ಇದೆ. ಯೆಲ್ಲೋ ಕಲರ್, ತುಂಬಾ ಡಾರ್ಕ್ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಇದನ್ನು ವೈಟ್ ಹೌಸ್ ಅಂತ ಕೋಡು. ಸೊ ಈ saree ಹೆಂಗಿದೆ ಅಂತ ನೋಡೋಣ. Very pretty colour, yellow colour ಅಲ್ಲಿ ಇಲ್ಲಿ ನೋಡಿ. ಸೊ ಈ ಲೇಸ್ sarees ಎಲ್ಲ ಈ ತರ ಹೈಲೈಟ್ ಆಗುತ್ತೆ ಬಾಟಮ್ ಅಲ್ಲಿ. ಸೊ ಈ ತರ ವೆರೈಟೀಸು ನೀವು ಪರ್ಚೇಸ್ ಮಾಡ್ಕೋಬಹುದು. ಇದರಲ್ಲಿ ಫ್ಯಾಬ್ರಿಕ್ಸ್ ಬಗ್ಗೆ ಹೇಳ್ಬೇಕು ಅನ್ನೋರ್ಗೆ ಜಾರ್ಜೆಟ್ ಇದೆ, ವಿಚಿತ್ರ ಇದೆ, ಶಿಫಾನ್ ಇದೆ, ಸ್ಯಾಟಿನ್ ಇದೆ, ವೆಯ್ಟ್ಲೆಸ್ ಇದೆ, ತುಂಬಾ ವೆರೈಟೀಸ್. ನಿಮ್ಗೆ ಬೋಲ್ಡ್ ಪ್ರಿಂಟೆಡ್ ಬೇಕು ಅನ್ನೋರ್ಗೆ ಬೋಲ್ಡ್ ಪ್ರಿಂಟೆಡ್ sarees ಇದೆ. ಇಲ್ಲಿ ನೋಡಿ, coffee colour with brownish colour combination shade ಅಲ್ಲಿ ಫ್ಲಾರಲ್ ಪ್ರಿಂಟ್ ಇದೆ. ಇದನ್ನು ನೀವು ನೋಡ್ಬೋದು. ಸೇಮ್ saree, ಒಂದೊಂದು ಸ್ಯಾರಿಗೆ ಕ್ಯಾಟ್ಲಾಗು ಕೊಡ್ತಾ ಇದ್ದಾರೆ. ಈ ಕ್ಯಾಟ್ಲಾಗ್ ಇಲ್ಲ ಅಂತ ಇಲ್ಲ, beautiful catalogue varieties. So photo ಕಾಪಿನೂ, model photo ಕಾಪಿನೂ ಮಾಡ್ತಾ ಇದ್ದಾರೆ. ಸೊ ಈ sarees ಅಲ್ಲಿ ನಿಮ್ಗೆ ಬಂದ್ಬಿಟ್ಟು 115 ಇಂದ ಸ್ಟಾರ್ಟ್ ಆಗ್ತಾ ಇದೆ.
ಸೊ ಇದು ಬಂದ್ಬಿಟ್ಟು ಕಲರ್ ಚಾರ್ಟ್ ನೀವು ನೋಡ್ಬೋದು. ಇಲ್ಲಿ ನೋಡಿ, same saree colour chart, 3 colours, 3 + 6 colours. So White House is a code. So ಇದರಲ್ಲಿ ಒಂದು ಡಿಸೈನ್ ತಗೊಂಡ್ರೆ 40 to 50 designs available ಇದೆ. So casual printed stylish varieties, magenta colour, dark colours ಅಲ್ಲಿ ಮಲ್ಟಿ ಕಲರ್ ಬೇಕು ಅನ್ನೋರ್ಗೆ ಮೆಜಂತಾದಲ್ಲಿ ಈ sarees ಎಲ್ಲ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮ್ಗೆ ಮಿನಿ ಇವೆಂಟ್ಸ್ಗಳಲ್ಲಿ ಕ್ಯಾಶುವಲ್ಗೆ ಈ ತರ ನೀವು ರೆಗ್ಯುಲರ್ ಅಲ್ಲಿ ಯೂಸ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ಸೇಮ್ saree ನಾನು ಇವಾಗ ತೋರಿಸಿರೋದು. ಇದರಲ್ಲಿನೂ 6 ಕಲರ್ಸ್ ಇದೆ. ಮೋಸ್ಟ್ಲಿ 6 ಕಲರ್ಸ್, 7 ಕಲರ್ಸ್ ಬರುತ್ತೆ. ಸೊ ಪ್ರತಿಯೊಂದು ಸ್ಯಾರಿದಲ್ಲಿ ನಿಮ್ಗೆ ಕಲರ್ ಚಾರ್ಟ್ ಇದೆ. ಇಲ್ಲಿ ನೋಡಿ. ಅಂಡ್ ನಾನು ನಿಮ್ಗೆ ಈ ತರ ಜಿಪ್ಪರ್ ಪ್ಯಾಕೇಜ್ ತೋರಿಸ್ತಾ ಇದ್ದೀನಿ. ಸೊ ಮಿನಿ ಪ್ಯಾಕಿಂಗು ತುಂಬಾ ಚೆನ್ನಾಗಿದೆ. ಕೇಸರಿಯ ಲೋಗೋ, ಟ್ಯಾಗ್, ಕೋಡ್ ತುಂಬಾ ಮುಖ್ಯ. ಕೋಡ್ ಹೇಳಿದ್ರೆ ನೀವು ಡೈರೆಕ್ಟ್ ಆಗಿ ಕೋಡ್ ನೀವು ಸ್ಕ್ರೀನ್ ಶಾಟ್ ತಗೋಬಹುದು, ಫೋಟೋ ಕಾಪಿನೂ ತಗೊಂಡು ವಾಟ್ಸಪ್ ಅಲ್ಲಿ ಮಾತಾಡ್ಬೋದು. ಸೊ ಇಷ್ಟು varieties of catalogue lace border sarees ನೀವು ನೋಡ್ತಾ ಇದ್ದೀರಾ. ಅದಕ್ಕೆ ನೀವು ಒಂದ್ಸತಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಸೊ ನಿಮ್ಗೆ ಕ್ಯಾಟ್ಲಾಗ್, ನಾನ್ ಕ್ಯಾಟ್ಲಾಗ್ sarees ಇಲ್ಲಿರುತ್ತೆ. KTC house shop ನೀವು Millennium Textile Building Ring Road ಅಲ್ಲಿ ಇದೆ, ಫಸ್ಟ್ ಫ್ಲೋರ್ ಅಲ್ಲಿ. ಬೆಳಿಗ್ಗೆ 9:30ರಿಂದ ಸಾಯಂಕಾಲ 6:30ವರೆಗೂ ಶಾಪ್ ಇರುತ್ತೆ. ಬಂದ್ರೆ ನೀವು ಈ ಸ್ಟಾಕ್ ಎಲ್ಲ ಅಲ್ಲಿ ಇನ್ನೂ ತುಂಬಾ ನೋಡ್ಬೋದು. ಶಾಪ್ ಅಲ್ಲಿ ಬಿಸ್ನೆಸ್ ಮಾಡಬೇಕು, ಮದುವೆ, ಎಂಗೇಜ್ಮೆಂಟ್ಸ್ಗೆ, ಫ್ಯಾಮಿಲಿಗೆ ಗಿಫ್ಟ್ ಕೊಡಕ್ಕೆ, ಸ್ಮಾಲ್ ಈವೆಂಟ್ಸ್ಗೂ ಶೇರ್ ಮಾಡೋಕ್ಕೂ, ಆರ್ಗನೈಸೇಷನ್ ಅಲ್ಲಿ ಕೊಡಕ್ಕೆ, ಎಲ್ಲಾ ರೀತಿಯಲ್ಲಿ ನೀವು ಇಲ್ಲಿ ಪರ್ಚೇಸ್ ಮಾಡ್ಕೋಬಹುದು. COD option ಕೊಡ್ತಾ ಇದ್ದಾರೆ. ಇಷ್ಟು ಮಲ್ಟಿಪಲ್ ಬೆನಿಫಿಟ್ಸ್ ಕೊಡ್ತಾ ಇರೋ KTC ಹತ್ರ ನೀವು ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತೀನಿ. ಈ ಕಲೆಕ್ಷನ್ಸ್ ಹೊಸ ಹೊಸ ಕಲೆಕ್ಷನ್ ಸೀಸನ್ ವೈಸ್ ಬರ್ತಾ ಇರುತ್ತೆ. ಸೊ ನೀವು ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ ಆರ್ಡರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ನ, ಫ್ರೆಂಡ್ಸ್ ಹತ್ರ ಎಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ಳಿ. ನಿಮ್ಗೆ ಗೈಡು ಮಾಡ್ತಾರೆ ಏನೇನ್ ಕಲೆಕ್ಷನ್ಸ್ ಬೇಕು ಅಂತ. 24/7 ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ. Transport, shipping, sea services, cargo services ಎಲ್ಲ ಕೊಡ್ತಾ ಇದ್ದಾರೆ. ಸೊ ಏನಕ್ಕೆ ವೆಯ್ಟ್ ಮಾಡ್ತೀರಾ ಅಂತ ಹೇಳ್ತೀನಿ. ಸೊ ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ ಬೇಗ ಕಾಂಟ್ಯಾಕ್ಟ್ ಮಾಡಿ, ಮಾತಾಡಿ, ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹೊಸ ಕಲೆಕ್ಷನ್ ಜೊತೆ ನೆಕ್ಸ್ಟ್ ತಿರ್ಗಾ ಭೇಟಿ ಮಾಡ್ತೀನಿ. Subscribe to channel, keep supporting for regular updates. Till then, bye.